ಫಸ್ಟು ನೀನೊಂದು ಎಮ್ಮೆ ತಂಬ, ನನಗೆ ಕಾಫಿ ಕುಡಿಯೋಕ್ಕಾಗಲ್ಲ. ಮನೆಯಾಗೆ ಹಾಲು ಮೊಸರು ಇಲ್ಲದ ನನಗೆ ಒಂಥರ ತಲೆ ತಿಕ್ಲಿಡ್ದಂಗೆ ಆಗುತ್ತೆ. ಹ್ಞೂ, ಹಾಲು ಮೊಸರು ಇಲ್ಲದ ಮೇಲೆ ಮನೆ ಮನೆಯೇ ಅಲ್ಲ.
ಹಾಂ, ಬರ್ಬೋದು. ಅದನ್ನ ಯಾರು ನೋಡ್ಕೊಂಬ್ತಾರೆ? ಹಾಂ, ನೀನು ನೋಡ್ಕೊಂಬ್ತೀಯ? ನೀನು ಒಂದೀಟು ವಾಲ್ ತಕ್ಕ ಹಿಂಗೆ ಹಿಂಗೆ ಹೋಯಲ್ಲ, ಒಂದು ಸಣ್ಣ ಹಿಂಗೆ ಹೊಡ್ಕೊಂಡು ಬನ್ನಿ, ಕಾಲು ನೋಯ್ತಾವೆ ನನಗೆ, ಕೈ ನೋಯ್ತವೆ ಅಂತ ಗೋಳಾಡ್ತೀಯ. ಹ್ಞೂ, ನಿನ್ನ ನಿನ್ನ ನೋಡ್ಕೊಂಬಲ್ಲ, ನೋಡ್ಕೊಂಬದಿಲ್ಲದ ಆಗ್ದಿಲ್ಲದ ಮೇಲೆ ಸುಮ್ಕಿರು.
ಸೊ ನೋಡ್ಕೊಂತೀನಿ, ಹ್ಞೂ, ನೋಡ್ಕೊಂತೀನಿ ಕಣಪ್ಪ. ನಾನೇನು ತಾಂಬ, ಇನ್ನೇನು ಮಾಡೋಣ ನಿಂಗೆ? ಇಲ್ಲೇನೆ ತೀರ ಕಟ್ಟಿತ್ತಕ್ಕೇನೆ ಒಂದಿಟ್ಟು ಹುಲ್ಲು ಹಾಕಣ. ಈ ಕಡೆ ಅದು ಐತಲ್ಲ, ಹ್ಞೂ, ಕಟ್ಟಿತ್ತಾಗೇನೆ ಹುಲ್ಲು ಹಾಕಂತೀರ. ಹುಲ್ಲೆಲ್ಲ ಮಸ್ತಾಗೈತೆ. ಕಟ್ಟಿತ್ತಾಗೇನೆ ತೀರ ಬೈನತ್ನ ಒಂದು ಚೆನ್ನ ನನಗೆ ಎಲ್ಲ ನಾವು ಹೋಗಿ ಹಸಿ ಹುಲ್ಲು ಕಿತ್ಕೊಂಬತ್ತೀನಿ ಯಾರಲ್ಲಿ ತಕ್ಕನ ಹೋಗಿ. ಹ್ಞೂ, ಯಾಕನ ಒಂದು ಏನೋ ಒಂದು ಮಾಡ್ತೀನಿ. ಇನ್ನೇನು ಮಾಡೋಣ ಹೇಳು? ಹ್ಞೂ, ಏನೋ ಒಂದು ಮಾಡ್ಬೇಕಲ್ಲ.
ಅಲ್ಲ ಕಣಪ್ಪ, ಸೈಟ್ ಅವ್ರಿಗೆ ಕೊಡ್ತೀನಿ ಅಂತೀಯಂತೆ. ಹಾಂ, ನಾನೇನು ಮಾಡೋಣ? ನಾನು ಕೆಲ್ಸಕ್ಕೆ ಹೋಗಿದ್ದೆ. ನಾನು ಕೊಡಲ್ಲ ಬಿಡು. ಹ್ಞೂ, ಯಾಕೆ ಅವ್ರಿಗೆ ಕೊಡ್ತೀಯ? ಅವ್ರಿಗೆ ಕೊಡಬೇಡ. ನಾನು ಎಲ್ಲಿಗೆ ಹೋಗೋಣ ಅವ್ರಿಗೆ ಕೊಟ್ರೆ?
ಏ ಬಿಟ್ಟು ಪಾಪ ಅತ್ತ, ಕೊಟ್ಟರು ಕೊಡೋಕ್ಕಾಗುತ್ತೆ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ಲಾಳು. ಅವ್ನು ಹಂಗೇನೆ ಯಾಕ ನಾನು ಮಿಕ್ಸಿ ಕುಕ್ಕರು ನಾನು ಸುಮ್ಮನೆ ಇರ್ಬೋದಾಯ್ತ ಅಂತಂದು ಇವಾಗ ಕೊಡ್ಬೇಕು ಅಂತ ಅದೇ ಒಂದು ನೆಪ ಮಾಡ್ಕೊಂಡು ಸೈಟ್ ಕೊಡ್ಬೇಕು ಅಂತ ಕುಕ್ಕೊಂಡವ್ರು ಕಣಪ್ಪ.
ಹಾಂ, ನೀವು ಕೊಟ್ರೆ ನಾವೇನು ಮಾಡೋಣ? ನಮಗೆ ಬ್ಯಾಡ್ವೆ?
ಅದೇ ಮತ್ತೆ ನಮ್ಗೆ ಬೇಕು. ಹ್ಞೂ, ಅವ್ರಿಗೆ ಎಲ್ಲನ ಬೇರೆ ತಕ್ಕೊಡ್ಸಿರಿ, ನಮ್ಗೆ ಅದೇ ಬೇಕು. ಹ್ಞೂ, ಅವ್ರಿಗೆಲ್ಲನ ಬೇರೆ ಕಡೆಗೆ ತಕೊಂಡು ಎಲ್ಲನ ಕಟ್ಕ್ಯಾಳ್ರಿ ಅಂತ ಹೇಳು. ಹ್ಞೂ, ನಮಗೆ ಅದೇ ಬೇಕು. ಅದೇ ಇಲ್ಲದ್ರೆ ನಾನು ಅಂತೂ ನಾವು ಬಿಟ್ಕೊಡಲ್ಲ ಅವ್ರಿಗೆ, ನಾವು ಸೈನ್ ಹಾಕಲ್ಲ, ನಾವು ಮಾಡ್ಸಲ್ಲ.
ಪಾಪ ಬೀಳಲ್ಲ, ತಾಳಾಗ ಹೋಗ್ಲಿ. ಹ್ಞೂ, ಗಳ ದುಡ್ಡು ಐತೆ, ನಾನೆಲ್ಲ ನಾನು ಕೊಡಿಸ್ತೀನಿ ಸುಮ್ಮನೆ. ನಿನಗೆಲ್ಲ ನಾನು ಒಂದು ಕಡೆಗೆ ಮಾಡ್ಕೊಡ್ತೀನಿ. ಅದು ಒಟ್ಟು ಸರಿ ಇಲ್ಲ ಸುಮ್ಮನೆ ಜಾಗ ಅಲ್ಲಿ ಒಟ್ಟು ಆಗಿ ಬರೋಲ್ಲ ತಗೊಂಡ್ರು ಪಾಪ. ಹ್ಞೂ, ಅದಕ್ಕೆ ಮತ್ತು ನಾನು ಮನೆ ಕಟ್ಟೋಣ ಇದ್ರೆ ಹೇಳತ್ತೆ ಯಾವಾಗಲೂ ಅಲ್ಲಿ ಕಟ್ಟಿ ಬಿಸಾಕ್ತಿದ್ದೆ. ಜಾಗ ಸರಿ ಇಲ್ಲ. ಹ್ಞೂ, ಅದು ಮುಂದಾಗೆ ಅದು ಯಾರ್ದ ಬೇರೆ ಯಾರ್ದು ಆ ಜಾಗದಾಗ ಅವ್ರಿಗೆ ಮನೆ ಕಟ್ಲಿ ನೋಡಿ ಏನಾಗುತ್ತೆ. ಅದಕ್ಕೆ ಬಿಸಾಕ್ತಿರೋ ಸುಮ್ಕಿರು. ಹ್ಞೂ, ತಗೊಂಡು ಹೆಂಗನ ಮಾಡ್ಕೊಂಡು ನಾಳಾಗ ಹೋಗ್ಲಾಡು.
ಏ ಹೋಗಪ್ಪ ಅತ್ಲಾಗೆ, ಅದು ಹೆಂಗೆ ಬಿಡ್ತಾರ ಅವನಿಗೆ?
ಅದು ಪಾಪ ಬೇರೆ ಮನೆ ತಾಣಿದ್ವಲ್ಲ, ಅವಳ ಮನೆ ಓನರ ಎಮ್ಮ, ಅವಾಗ ಅದೇನೋ ಆಗಿತ್ತೇಳು. ಅದೆಲ್ಲ ಹೇಳ್ಬಾರ್ದು ಇವಾಗ ಇಂಥ ಮನ್ಗೊಳಗೆ, ನಮ್ಮಂಥ ಒಳ್ಳೆ ಮನ್ಗೊಳಗೆ ಅದನ್ನೆಲ್ಲನ ನೆನೆಸ್ಕೋಬಾರ್ದು. ಅದು ಒಂದ್ಕೋಗಿ ಹನ್ನೊಂದು ಕಿಕ್ಕೊಂಡಿತ್ತು. ಹ್ಞೂ, ಅದಕ್ಕಾಗಿನ ಅದನ್ನೆಲ್ಲ ಇವತ್ತು ಮಾತಾಡಬಾರ್ದು. ಇಂಥ ಸಮಯದಾಗ ಅದು ಮಾತಾಡೋ ಅಂಥದ್ದಲ್ಲ. ಹ್ಞೂ ಹ್ಞೂ ಅದಕ್ಕೆ ನಾ ಜಾಗ ಸರಿ ಇಲ್ಲ ನೋಡು. ಅವ್ರು ತಾಂತಿದಂಗೆನೆ ಅವ್ರ ಹೊತ್ನಿಗೆ ಏನಾದರೂ ಒಂದು ಆಗುತ್ತೆ, ದೇವಿ ಹಿಡಿತಾವೆ ನೋಡು. ಹ್ಞೂ, ಏನಾದರೂ ಒಂದು ಆಗೇ ಆಗುತ್ತೆ. ಅದಕ್ಕೆ ಸುಮ್ಮನಿರು. ಹ್ಞೂ, ನಾವು ಅದಕ್ಕೇ ಅವನಿಗೆ ಮಾಡಿಕೊಡ್ತೀವಿ ನೋಡು. ಹೋದ್ರಾಗೆ ಅದಿನ್ನೂ ಇದಾಗಿಲ್ಲ. ಹಂಗಮ್ಮಂಗ್ರೆ ನಿಮ್ಮ ಅಪ್ಪ ಹೇಳೋದು ಯಾವಾಗಲೂ ಮನೆ ಕಟ್ಟೋದು ಕಣ್ ಪಾಪ. ಹ್ಞೂ, ಅದಿನ್ನ ಅದು ಅವ್ರಿನ್ನ ಮುಕ್ತಿ ಸೇರಿಲ್ಲ ಅಂತ ಏನೋ ಹೇಳ್ತಾರೆ. ಹ್ಞೂ, ನೋಡಿ ರತ್ನಿ ಬೇಕಾರೆ ಅಲ್ಲಿ ಮನೆ ಕಟ್ತಿದಂಗೆ ದೇವಿ ಹಿಡಿತಾವೆ. ಯಾರಿಗೆ ದೇವಿಡಿ ಅದು? ಏ ಅದೇ ನಮ್ಮ ಜಾಗ ನಾವು ಸೈಟ್ ಕೊಟ್ಟಿದ್ದೀವಲ್ಲ ರೀತಮ್ಮ, ಆಗ ಅದು. ಹ್ಞೂ, ಅಲ್ಲಿ ಜಾಗ ಸರಿ ಇಲ್ಲ, ಅದಕ್ಕಾಗಿ. ಹ್ಞೂ, ಇವನು ನಾನು ಕೊಡಲ್ಲ ಅವನಿಗೆ ಅಂತಂದ. ಅದಕ್ಕೆ ಹ್ಞೂ ಕೊಡಪ್ಪ ಸುಮ್ಮನತ್ತ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ಇವಾಗ ಏನು ಮಾಡೋದು ಹೇಳು?
ಸುಮ್ಮನೆ ಕೊಟ್ರಾತ ಅದಕ್ಕೆ ನಿನ್ನೇನು ಮಾಡೋಣ? ಅದು ಜಾಗ ಒಟ್ಟು ಅವಾಗ ಹಿಂಗಿತ್ತು ಸಮಸ್ಯೆ. ಅದೆಲ್ಲ ಇಂಥ ಸಮಯದಾಗ ಹೇಳ್ಬಾರ್ದು, ಅದೇನಾಯ್ತು ಏನೋ ಎತ್ತ ಅಂತ. ಒಟ್ಟಿನಲ್ಲಿ ಅಲ್ಲೇನಾನ ಒಂದು ಮಾಡಿದ್ದಾರೆ ಅಂತಂದರೆ ಯಾರು ಮಾಡಿರ್ತಾರೋ ಅವ್ರಿಗೆ ಅವು ದೇವ ಸೇರ್ಕೊಂಬ್ತಾವೆ ನೋಡು. ಮೈಯಾಕಿ ಅದು ಜಾಗ ಸರಿ ಇಲ್ಲ, ನಾವು ಕಮ್ಮಿ ಸಿಗುತ್ತೆ ಸರಿ ಯಾರಿಗಾನ ಮಾರಿರಾತು ಅಂತೇಳಿ ಸುಮ್ಮನೆ ಹಂಗೆ ಬಿಡ್ಕೊಂಡಿದ್ವಿ, ತಗೊಂಡಿದ್ವಿ, ಕಮ್ಮಿ ಸಿಕ್ತು ಅಂತ ತಗೊಂಡಿದ್ವಿ. ಅದು ಮನೆಯೆಲ್ಲ ಕೀಳ್ಸಿದ್ದ ಹಳೆ ಮನೆನ ನಾವೇನೆ. ಅದೆಲ್ಲ ಹಳೆ ಮನೆಯೆಲ್ಲ ಕೀಳ್ಸಿ ನಾವು ಹಂಗೆ ಮಾಡಿ ಕೈ ಬಿಟ್ಟಿದ್ದೀವಿ. ಇಡತಿ ಯತ್ನ ಯಾವಾಗಲೂ ಮನೆ ಕಟ್ಟೋದು ತಕಮಕ್ಕೆ ಯಾರು ಮುಂದೆ ಬರಲಿಲ್ಲ. ಯಾರಿಗಾನ ಮಾರನ ಅಂತ ಅಂದ್ರೆ ಅದಕ್ಕಾಗಿ ಏನಂದ್ರೆ ಹೊಟ್ಟೆ ಉರಿತೈತಿ. ಕೊಡಲಿಲ್ಲ ಅಂದ್ರೆ ಅವರೆಲ್ಲೂ ಮನೆ ಕಟ್ಟಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಎಮ್ಮೆ ದುಡ್ಡು ಐತೆ ಮನೆ ಕಟ್ತೀವಿ ಅಂತ ಕುಣಿತಾರೆ ಹಂಗೇನೆ. ಕೊಡಲಿಲ್ಲ ಅಂದ್ರೆ ಎಲ್ಲೂ ಕಟ್ಕೊಂಬ್ತಿರ್ಲಿಲ್ಲ, ಎಲ್ಲೂ ತಗೊಂಬಕ್ಕೆ ಆಗ್ತಿರ್ಲಿಲ್ಲ ಅವ್ರ ಕೈಲಿ. ಏ ಇಲ್ಲ, ಅವಳಲ್ಲ ಶಾಂತಿ ಹೇಳಿದ್ಲಂತ ಅಲ್ಲೇನೋ ಅವ್ರದ್ದು ಒಂದು ಅರ್ಧ ಸೈಟ್ ಐತಂತೆ ಕೊಡ್ತೀನಿ ಅಂತ ಹೇಳಿದ್ಲಂತೆ. ಇವಾಗ ಇಲ್ಲೇ ಸಿಕ್ತಲ್ಲ ಅಕ್ಕಿ, ಇಲ್ಲೇ ಕೊಡ್ತಾವೇನೋ, ಎಲ್ಲೆಲ್ಲಿ ಕೊಡ್ತಾವ ಒಟ್ನಲ್ಲಿ ಅವ್ರದ್ದು ಅವ್ರಿಗೆ ಬಿಸಾಕ್ಬಿಟ್ರಿ, ಯಾವುದೇ ಇರಲ್ಲ. ಅವ್ರು ಹಂಗೇನೆ ಅಲ್ಲೇ ಫೋನ್ ಮಾಡಿದ್ರು. ಎದ್ದೆದ್ದೆಸ್ಕೆಲೆ ಗೌಡ್ರು ಇವತ್ತು ಹೆಸ್ರಿ ಮಾಡಿಸ್ಬೇಕು ಅಂತ, ಅದಕ್ಕೆ ಮಾಡ್ಸನ್ ಬಿಡು ಪಾಪ ಅತ್ತ. ಹಂಗಾರೆ ಆ ಜಾಗ ತಾಂಡೇಟ್ಕೆ ಅಲ್ಲಿ ಮನೆ ಕಟ್ತೇಟ್ಕೆ ಹಂಗಾರೆ ರತ್ನಿಗೆ ದೇವ್ ಹಿಡಿತಾವೆ. ನೋಡ್ಬೇಕಾರೆ ಬರ್ದಿಕ್ಕ. ಈ ಸತ್ಯಮ್ಮ ಏನಂದಿದ್ಲು ಅಂತ, ಅವಳೇನಲ್ಲಿ ಮನೆ ಕಟ್ಟಕ್ಕೆ ಶುರು ಮಾಡಲಿ ಒಂದಿಟ್ಟು. ಕೈ ಹಾಕ್ಲಿ ನೋಡು ಅವಳಿಗೆ ಹೆಂಗಾಗುತ್ತೆ ಅಂತ. ಒಳ್ಳೇದಾಗಲ್ಲ, ಕೈ ಎತ್ತಲ್ಲೋ ಎಲ್ಲ ಇದಾಗುತ್ತೆ. ಅದಕ್ಕೆ ನಾನು ಕೊಟ್ರು ಕೊಡ್ಲೇಳು ಅಂತ ಸುಮ್ಮನಾದೆ. ಇನ್ನೇನು ಮಾಡೋಣ, ನಮಗೂ ಕೊಡಬಾರ್ದಂಬದೇ ಇದ್ದಿದ್ದು, ಹೆಂಗ ಮಾರ್ಕೊಂಡ್ರೆ ದುಡ್ಡು ಆಗ್ತಾವಲ್ಲ ಅಂತ ಹೇಳಿ ನಾನು ಕೊಡಬಾರ್ದಂಬದೇ ಇದ್ದಿದ್ದು. ಹಂಗಿತ್ತಲ್ಲ, ಅದಕ್ಕೆ ಅವಳು ನನಗೆ ಅಷ್ಟೊಂದು ಇದು ಮಾಡಿದ್ಲಲ್ಲ, ಅವಳು ಮರ್ಯಾದೆ ತೆಗೆದ್ಲಲ್ಲ, ಅಲ್ಲ ನಮ್ಗೆ ಹಿಂಗೆ ಎಮ್ಮೆ ಮಾರಿ ಎಲ್ಲ ಮಾರ್ಕೊಂಡು ಮೋಸ ಮಾಡೋದ್ಲಲ್ಲ, ಅವಳಿಗೆ ನಾವೇನು ಮಾಡ್ಬೇಕು ಹೇಳ್ರಿ ತಮ್ಮ. ನಮಗೆ ಮೋಸ ಮಾಡೋದ್ಲಲ್ಲ, ಮೋಸ್ಕಾತಿ.
ಹಂಗಾರೆ ಅವ್ರಿಗೆ ಕೆಟ್ಟದ್ದಾಗುತ್ತೆ ಅನ್ನೋದಿದ್ರೆ ಆದರೂ ಆಗ್ಲೇಳು, ನಮ್ಮ ಹೊಟ್ಟೆ ಉರ್ಸಿದ್ಲಲ್ಲ ಅವಳು ರತ್ನಿ, ಅವಳಿಗೆ ಸರಿಯಾಗಿ ಆಗಬೇಕು. ಎಲ್ಲ ಯಾವಾಗ ಎಮ್ಮೆ ಎಲ್ಲ ತಗೊಂಡೋಗಿ ಎಲ್ಲ ಯಾವಾಗ ಇದು ಮಾಡಿ ಎಲ್ಲ ಮಾರ್ಕೊಂಡ್ಲ, ನನಗೆ ಅವಾಗಿಂದ ಅವಳ ಮೇಲೆ ಸಿಟ್ಟು. ಅವಳಿಗೆ ಕೆಟ್ಟದ್ದಾಗಬೇಕು ಅಂತಲೇ ಕಾಯ್ತಾ ಇದ್ದೀನಿ ಕಣ್ರಿ ತಾಕ.
ಮತ್ತೆ ಹೇಳ ಆಗಲೇಬೇಕು ಕೆಟ್ಟದ್ದಾದ್ರೇನೆ. ಮತ್ತೆ ಮತ್ತೆ ಬಿಡು, ಕೆಟ್ಟದ್ದಾಗುತ್ತಂದ್ರೆ ಕೊಡ್ದೆ ಏನು, ಆ ಸೈಡ್ ತಗೊಂಡ್ರೆ ಅವಳಿಗೆ ದೆವ್ಗ ಹಿಡ್ದೇ ಹಿಡಿತಾವೆ ಅಂತ ಹೇಳ್ತಾ ಇತ್ತು ನಿಮ್ಮಮ್ಮಯ್ಯ. ಅದು ಸುಳ್ಳಲ್ಲ, ಅವರೆಲ್ಲ ಕಂಡಿರೋದಕ್ಕೆ ಹೇಳೋದು.
ನಾನು ಅವಾಗ ಆ ಮನೆ ಕೆಲ್ಸಕ್ಕೆ ಹೋಗಿದ್ಕೇನೆ ಒಟ್ಟು ಎಡವಟ್ಟಾಗಿತ್ತು ನನಗೆ. ಮನೆ ಕೆಲ್ಸಕ್ಕೆ ಹೋಗಿದ್ಕೇನೆ ಅವಾಗ ಹಂಗಾಗಿತ್ತು ಒಟ್ಟುನು. ಇಲ್ಲೂ ಸಮಸ್ಯೆ ಆಗಿತ್ತು. ಅದಕ್ಕಾಗಿ ನಾನು ಅವಾಗ ಏ ಬಿಡತ್ತ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ. ಏ ಹೋಗಿ ಒಂದ್ಕೋಗಿ ಇನ್ನೊಂದಾಗಿತ್ತು ಅದು. ಅದೆಲ್ಲ ನಾನು ನಿಮ್ಗೆ ಹೇಳ್ಬಾರ್ದು ಪಾಪ. ನೀನು ಇಲ್ಲಿರಲಿಲ್ಲ ಅವಾಗ, ನೀನು ಓದಕ್ಕೆ ಹೋಗಿದ್ದೆ, ಮದುವೆ ಆಗಿರಲಿಲ್ಲ ನಿನ್ನ ದಿನ ಓದಕ್ಕೆ ಹೋಗಿದ್ದು ನೀನು. ಅವಾಗ ಅದನ್ನೆಲ್ಲ ಹೇಳಿರೋದು ಎತ್ತೆತ್ತ ಐತೆ ಅದೆಲ್ಲ ಖಾತೆ ಒಂದಿನ ಆಗ್ಲೆಲ್ಲ ಹೇಳಿರೋ ಸಾಲದು. ನಮ್ಮ ಅಯ್ಯಮ್ಗೂ ನನಗೂ ಗೊತ್ತು ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ ಅದನ್ನೆಲ್ಲ. ಒಟ್ಟು ನಿಮ್ಮಂಥರೆಲ್ಲನ ಕೇಳಿಸ್ಕೋಬಾರ್ದು. ಒಟ್ಟು ಅದೇ ಇರುತ್ತೆ ಭೀತಿ ಕೆಮ್ತೀರ. ಅದಕ್ಕಾಗಿ ಈಗ ಎಲ್ಲ ರಾತ್ರಿ ಹೊತ್ತು ನಾವು ಒಬ್ಬರೇ ಪೊಬ್ಬರೇ ಇದ್ದಾಗ ಹೊರಗೆ ಹೊರಗೆ ಬಂದಾಗ ಕತ್ಲತ್ನಾಗ ಒಟ್ಟು ಇಲ್ಲದ್ದೆಲ್ಲ ನೆನೆಸ್ಕೊಂಡು ಭೀತಿ ಕೆಮ್ತೀರ. ಅದು ಒಂಥರ ಅದೇ ಬಂದಂಗೆ ಅವತ್ತು ಮನಸ್ನಾಗ ಯಾತನ ಯಾತನ ಕೇಳಿರಿ. ನಮಗೆ ನಾಳೆ ರೂಢಿ ಆಗೈತೆ, ನಮಗೇನೇನು ಅನ್ಸಲ್ಲ. ನಿಮ್ಗೆ ಹೊಸ್ದಾಗಿ ಯಾತನ ಕೇಳಿರೆ ಅದನ್ನೇ ಇಕ್ಕೆಂಬ್ತೀರ, ಹಂಗೆ ಹಿಂಗೆ ಅಂತೇಳಿ ಮನಸ್ನಾಗೆ ಅದನ್ನೇ ಯೋಚನೆ ಮಾಡ್ತಿರ್ತೀರ. ಅದೇ ಇಕ್ಕೊಂಡ್ರೆ ಭೀತಿ ಒಂಥರ ಯಾತೇತ ಎದ್ರಿಕೊಂಡಂಗಾಗಿ ಯಾತೇತ ಒಂದು ಯೋಚನೆ ಮಾಡಿ ಇನ್ನೊಂದು ಕಲ್ಪನೆ ಮಾಡ್ಕೊಂತೀರ, ಹಿಂಗಾಗುತ್ತೆ. ಅದಕ್ಕಾಗಿ ಅಂಥವೆಲ್ಲನ ಯೋಚನೆ ಮಾಡಬಾರ್ದು. ಅಂಥವೆಲ್ಲನ ಮನಸ್ಸಿಂದ ತೆಗ್ದಾಕ್ಬಿಡ್ಬೇಕು. ಅಂಥವೆಲ್ಲ ಮನಸ್ಸಿನಾಗ ಇಕ್ಕೊಂಬಕ್ ಹೋಗ್ಬಾರ್ದು. ಅದಕ್ಕೆ ಹೇಳೋದು ಬೇಡ ನಿಮ್ಮಂಥವ್ರಿಗೆ ಅಂತ ಹೇಳೋದು ನಾನು ಅಷ್ಟೇನೆ. ಪದ್ಮಮ್ಮ ರಾತ್ರಿ ಹೊತ್ನಾಗ ಹೆದ್ರಿಕೆ ಮುತ್ತಿ.
ಯಪ್ಪ, ನನಗೆ ಅಂತವಂದರೆ ಭಯ ಅಪ್ಪ ಸ್ವಾಮಿ. ದೆವ್ವ ಪವ್ವ ಅಂತ ಇಂಥವಂದ್ರೆ ನನಗೇನೇ ಅಂದ್ರು ಭಯ ಅಂದ್ರೆ ಭಯ. ಹಾಂ ಅಯ್ಯಪ್ಪ, ನನಗೆ ಭಯವಾಗುತ್ತಪ್ಪ. ಅಂಥ ಸವಾಸ ಬೇಡ ಅಯ್ಯಪ್ಪ, ನನಗೇನೇ ನೆನೆಸ್ಕೊಂಡ್ರೆ ಭಯವಾಗುತ್ತೆ. ಮತ್ತೆ ಯಪ್ಪ ನನಗೂ ಹಂಗೆ, ಮತ್ತೆ ಒಬ್ಬಳೇ ಇದ್ದಾಗ ನಾನು ಹಿಂಗೆ ಮಾತಾಡ್ತೀನಿ ಅಂತವಂದ್ರೆ ನನಗೂ ಹಂಗೆ ಭಯವಾದಂಗೆ ಆಗುತ್ತೆ. ಹೋಗು. ಅಯ್ಯಪ್ಪ, ಅಂಥವೆಲ್ಲ ನೆನೆಸ್ಕೊಬಿಟ್ರೆ ಒಂದು ಯಾತನ ಕಲ್ಪನೆ ಮಾಡ್ಕೊಬಿಟ್ರೆ ಇನ್ನು ಯಾತೇತೋ ಕಲ್ಪನೆ ಬರ್ತೈತಿ. ನಾನು ಅದಕ್ಕೆ ಮತ್ತೆ ಯಾಕೆ ನೆನೆಸ್ಕೊಂಬ ಸುಮ್ಮನೆ ಮನೆ ಕೆಂಪ್ತೀನಿ. ಯಪ್ಪ, ಭಾಳ ಕಷ್ಟ, ರಾತ್ರಿ ಹೊತ್ನಾಗ ಒಂಥರ ಭಯವಾದಂಗೆ ಆಗುತ್ತೆ.
ಏ ಬಿಡತ್ತ, ಹ್ಞೂ, ಹಾಳಾಗಿ ಹೋದ್ರೆ ಹೋಗ್ಲಿ, ಮಾಡಿಸ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ಅವಳಿಗೆ ರಂಗಿಗೆ ಸರಿಯಾಗಿ ಆಗಬೇಕು ಅಲ್ಲ ರತ್ನಿಗೆ. ಹ್ಞೂ, ರತ್ನಿ ಸರಿಯಾಗಿ ಆದ್ರೇನೆ ಅವಳಿಗೆ, ರತ್ನಿ ಸರಿಯಾಗಿ ಆಗಿ ನನ್ನ ಕಣ್ಣೆದುರಿಗೆ ನಾನು ಅನುಭವಿಸ್ಬೇಕವಳು.
ಅನ್ಭವಿಸ್ತಾಳೆ ತಡಿಯಲ್ಲ ಪಾಪ ನೋಡ್ಮಂತೆ. ಅವಳು ದುಡ್ಡಿದಂತ ಮನೆ ಕಟ್ಟಕ್ಕೆ ತಾರಾಡ್ಲಿ, ಮನೆ ಕಟ್ಟಕ್ಕೆ ಹಿಡ್ಕೊಂತಿದ್ದಂಗೆ ಅವಳಿಗೆ ಕೆಟ್ಟದ್ದಾಗ್ಲಿಲ್ಲ ಅಂದ್ರೆ ಕೇಳು. ಯಾಕೆ ಅಲ್ಲಿ ಕಟ್ಟಿದ್ನಪ್ಪ ಬ್ಯಾಡಪ್ಪ ಈ ಸವಾಸ ಅನ್ಬೇಕು. ಆಸ್ಪತ್ರೆಗೂ ಮನ್ಗೂ ದೇವ್ರಿಗೂ ಓಡಾಡಿ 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 ಶಾಕ್ ಆಗ್ಬೇಕು. ಹಂಗಾಗುತ್ತೆ ತಡಿ ನೋಡ್ಮಂತಿ, ನೀನೇ ನೋಡ್ಮಂತಿ, ಒಂದು 2 ದಿನ ಸುಧಾರ್ಸು ನೋಡಿ ಏನಾಗುತ್ತೆ, ನಮ್ಮಪ್ಪ ಏನಂದಿದ್ದ ಅನ್ಮಂತಿ.
ಹ್ಞೂ ಮತ್ತೆ ಹಿಂಗೆ ಆಗ್ಬೇಕಣ್ಣಮ್ಮ, ಹಂಗಾದ್ರೆ ನಾವು ನೋಡಿ ಸಂತೋಷ ಪಡ್ಬೋದು. ನನಗಂತೂ ಹೊಟ್ಟೆ ಉರಿತೈತೆ. ನೋಡಿ ಎಮ್ಮೆ ದುಡ್ಡೆಲ್ಲ ಹೆಂಗೆ ಇದು ಮಾಡಿದ್ಲು, ಸುಮ್ಮನೆ ಸುಮ್ಮನೆ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ರೆ ಸುಮ್ಮನೆ ಸುಮ್ಮನೆ ಇದು ಹೆಂಗೆ ಮಾಡಿದ್ಲು. ನೋಡೋಕೆ ತಿಳಿಯಲ್ಲ ಅಮ್ಮಂಗಿದ್ಲು. ಏ ಅದೆಲ್ಲನ ಅಲಸ್ಮಿ ಬಲದಿಂದ ಆಗಿರೋದು. ಅಲಸ್ಮಿ ಬಲದಿಂದನ ಎಲ್ಲ ಹಿಂಗೆಲ್ಲ ಆಗಿರೋದು ಅವಳಿಂದಾನೆ. ಅವಳಿಂದ ಎಲ್ಲ ಆಗಿರೋದು ಅವಳಿಂದ. ಅವಳಿಂದ ಎಲ್ಲ ಇದು ಹಿಂಗೆ ಆಗಿರೋದು. ಅದಕ್ಕಾಗಿನ ಅವಳು ಹಂಗೆ ಕುಣಿತಾಳೆ ಅಷ್ಟೇ. ಅವಳು ಬಲದಿಂದ, ಲಕ್ಷ್ಮಿ ಬಲದಿಂದ ಇವಳು ಹಂಗೆ ಆಡ್ತಿರೋದು ರತ್ನಿ ನೋಡು. ಅಲ್ಲಿ ಸೈಡ್ ತಗೊಂಡು ಏನಾನ ರತ್ನಿ ಮನೆ ಕಟ್ಟಲಿ, ಇವಳು ಏನಂದಿದ್ಲು ಈ ಸತ್ಯಮ್ಮ ಅಂತ ಅಂದ್ಬಿರಿ ಅಂತೆ. ನಮ್ಮೇಲೆ ಸೈಡಿಗೆ ನಮ್ಮ ಎಮ್ಮೆಲ್ಲ ಮಾರ್ಕೊಂಡು ಇವಾಗ ಅವಳು ಕಟ್ಟಿದೆ ಒಳ್ಳೇದಾಗಲ್ಲ. ಮೋಸ ಮಾಡಿ ಮಾಡಿಸ್ಕೊಂಡ್ರೆ ದೇವರಾಣೆಗೆ ಒಳ್ಳೇದಾಗಲ್ಲ, ಅವಳಿಗೆ ಕೆಟ್ಟದ್ದೇ ಆಗೋದಲ್ಲ. ಏನಾನ ಮನೆ ಕಟ್ಟಲಿ, ಆ ಜಾಗದಾಗೆ ಜಾಗ ಸರಿ ಇಲ್ಲ. ಜಾಗದಾಗ ಏನಾನ ಮನೆ ಕಟ್ಟಲಿ ನೋಡ್ರಿ, ಅವಳಿಗೆ ಎಂತ ಅದು ಆಗುತ್ತೆ ಅಂತೇಳಿ. ನಾವು ಅದಕ್ಕೆ ಮತ್ತೆ ಕಟ್ಟಿಲ್ಲ ಇನ್ನೂವರೆಗೂ. ನಾವ್ಯಾಕೆ ಜಾಗ ಬಿಟ್ಕೊಂಡು ಹಂಗೆ ಇದೀವಿ ಅಂತಂದರೆ ಅದಕ್ಕೆ ಮತ್ತೆ ನಮ್ಮ ಅಯ್ಯಪ್ಪ ಇಲ್ಲಾಂದರೆ ಯಾವಾಗಲೂ ಎರಡು ಮನೆ ಕಟ್ಬಿಡೋದು, ಅಪ್ಟೇರ್ ಮನೇನ. ಎರಡು ಮೂರು ಅಪ್ಟೇರ್ ಮನೆ ಕಟ್ಬಿಡೋದು. ಅದಕ್ಕೆ ಯಾಕೆ ಬೇಡ ಅಂತ ಸುಮ್ಮನೆ ಐತೆ ಅಂದರೆ ಇದಕ್ಕೆ ಆ ಜಾಗ ಸರಿ ಇಲ್ಲ, ಮುಂದೆ ನಾನು ಎಡವಟ್ಟುಗಳಾಗ್ತವೆ ಅಂತೇಳಿ ಸುಮ್ಮನೆ ಕೈತೆ ಅಷ್ಟೇ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.